ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾನು ನಿಮ್ಗೆ ಒಂದು ಈಸಿ ಸಿಂಪಲ್ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಕುಕೀಸ್ ಅಥವಾ ಬಿಸ್ಕಿಟ್, ನಾನ್ ಖಟಾಯಿ ಬಿಸ್ಕಿಟ್ ಮನೆಯಲ್ಲೇ ಹೇಗೆ ಮಾಡೋದು, ಮನೆಯಲ್ಲಿ ಸಾಮಾನು ಯೂಸ್ ಮಾಡ್ಕೊಂಡು ಹೇಗೆ ಮಾಡೋದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದನ್ನು ನೋಡೋಣ. ಅದಕ್ಕೆ ನಾ ಇಲ್ಲಿ ಒಂದು ಬೌಲ್ ತೊಗೊಂಡೀನಿ, ಬೌಲ್ ಮತ್ತು ಒಂದು ವಾಟಿ ತೊಗೊಂಡೀನಿ. ಎಲ್ಲ ಮೆಜರ್ಮೆಂಟ್ ಈ ವಾಟಿಲೇ ಮಾಡೀನಿ ನಾ. ನೀವು ಬೇಕಂದ್ರೆ ಗ್ಲಾಸ್ ತೊಗೋಬೋದು, ಕಪ್ ತೊಗೋಬೋದು, ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ನೀವು ಮಾಡ್ಕೋಬೋದು. ಆ ಸೈಜ್ದು ವಾಟಿ ಅಥವಾ ಕಪ್ ತೊಗೋಬೋದು. ನಾ ಇಲ್ಲಿ ಈ ವಾಟಿಯಿಂದ ಒಂದು ಪೌಣ ವಾಟಿ ಅಂದ್ರೆ 3/4 ವಾಟಿಯಷ್ಟು ಪೌಡ್ರ್ ಶುಗರ್ ತೊಗೊಂಡೀನಿ. ಶುಗರ್ ಅಂದ್ರೆ ನಮ್ಮ ನಾರ್ಮಲ್ ಶುಗರ್ ಇರ್ತೈತಲ್ಲ, ಅದನ್ನೇ ಮಿಕ್ಸಿ ಹಾಕೊಂಡು ಪೌಡ್ರ್ ಮಾಡ್ಕೊಂಡೀನಿ. ಇದನ್ನು ಚಾನ್ಗೆ ಹಾಕೋದು. ಆಮೇಲೆ ಅದೇ ವಾಟಿಯಿಂದ ಅರ್ಧ ವಾಟಿಯಷ್ಟು ತುಪ್ಪ, ಮನೆಯಲ್ಲಿ ಮಾಡೋ ತುಪ್ಪ ತೊಗೊಂಡೀನಿ. ನಿಮ್ಮ ಕಡೆ ತುಪ್ಪ ಇಲ್ಲಾಂದ್ರೆ ನೀವು ಬಟರ್ ತೊಗೋಬೋದು. ಬಟ್ರ್ ಇಲ್ಲಾಂದ್ರೆ ವನಸ್ಪತಿ ಸಿಗ್ತೈತೆ ಮಾರ್ಕೆಟ್ ಒಳಗೆ, ಅದನ್ನು ತೊಗೋಬೋದು. ಹೆಚ್ಚಾಗಿ ನೀವು ತುಪ್ಪ ಅಥವಾ ಬಟ್ರಲ್ಲೇ ಮಾಡ್ರೆ ಬೆಸ್ಟ್, ಯಾಕಂದ್ರೆ ಹೆಲ್ದಿ ಆಗ್ತೈತಿ. ವನಸ್ಪತಿಗಿಂತ ತುಪ್ಪ ಮತ್ತು ಬಟ್ರ್ ಬೆಸ್ಟ್. ಇದನ್ನೆರಡು ಮಿಕ್ಸ್ ಮಾಡಿ ಒಂದು 10ರಿಂದ 12 ನಿಮಿಷ ಚಂದ ಬೀಟ್ ಮಾಡೋದು, ಮಿಕ್ಸ್ ಮಾಡೋದು. ನಿಮ್ಮ ಕಡೆ ವಿಸ್ಕರ್ ಇತ್ತಂದ್ರೆ ವಿಸ್ಕರ್ಲೇ ಮಾಡಿರಿ, ಅಥವಾ ಇಲೆಕ್ಟ್ರಿಕ್ ಬೀಟ್ರ್ ಇತ್ತಂದ್ರೆ ಬೀಟ್ರಲ್ಲೇ ಮಾಡಿರಿ. ಈ ರೀತಿಯ ಕೈಲೇ ಮಾಡಿದ್ರೆ ಫ್ಲಫಿ ಆಗಬೇಕು. ಎಷ್ಟು ಫ್ಲಫಿ ಆಗ್ತೈತಲ್ಲ ಬಿಸ್ಕಿಟ್ ಅಷ್ಟು ಚಂದ ರೆಡಿ ಆಗ್ತಾವೆ. ಸಾಫ್ಟ್, ಕ್ರಿಸ್ಪಿ ಮತ್ತು ಬಾಯೊಳಗಿಟ್ರೆ ಕರಗ್ತಾವೆ. ಈ ರೀತಿಯಾಗಿ ನಾವು ಕಲರ್ ಚೇಂಜ್ ಆಗೋಸ್ತಕ ಬೀಟ್ ಮಾಡೋದು. ಈಗ ಅದ ವಾಟಿಯಿಂದ ಒಂದು ವಾಟಿಯಷ್ಟು ಮೈದಾ ತೊಗೊಂಡೀನಿ, ಫುಲ್ ಒಂದು ವಾಟಿಯಷ್ಟು ಮೈದಾ ತೊಗೊಂಡಿನಿ. ಆಮೇಲೆ ಅದ ವಾಟಿಯಿಂದ ಅರ್ಧ ವಾಟಿಯಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ತೊಗೊಂಡಿನಿ. ನೀವು ಬೇಕಂದ್ರೆ ಬೇಕಿಂಗ್ ಪೌಡ್ರ್ ಇಲ್ಲ ಅಂದರೆ ಬೇಕಿಂಗ್ ಸೋಡಾನು ಹಾಕ್ಬೋದು ಅರ್ಧ ಟೀ ಸ್ಪೂನಷ್ಟು. ಇವೆಲ್ಲ ಮಿಕ್ಸ್ ಮಾಡಿ ಚಂದ ಚಾನಿಗೆ ಹಾಕ್ಕೊಂಡೀನಿ ರೀ. ಚಾನಿಗೆ ಹಾಕೊಂಡ ನಂತರ ನಾವು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ರವೆ, ಉಪ್ಪಿಟ್ಟು ರವೆ ಇರ್ತದಲ್ಲ ರೀ, ಅದನ್ನು ಹಾಕ್ಕೋಬೋದು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡೀನಿ. ಕಸ್ಟರ್ಡ್ ಪೌಡ್ರ್ ಇಲ್ಲಪ್ಪ ಅಂದ್ರೆ ನೀವು ಮಿಲ್ಕ್ ಪೌಡ್ರ್ ಹಾಕ್ಕೊಂಡ್ರೆ ಭೀ ನಡಿತೈತಿ. ಇಲ್ಲ ಯಾವುದೂ ಇಲ್ಲ ಅಂದ್ರೆ ನೀವು ಬರೀ ಮೈದಾ ಹಿಟ್ಟು ಹಾಕಿ ಭೀ ನಡಿತೈತಿ. ಕಡ್ಲಿ ಹಿಟ್ಟು ಹಾಕಬೇಕಂತೇನಿಲ್ಲ, ಎಲ್ಲ ಫುಲ್ ಮೈದಾ ಹಿಟ್ಟು ಇದೇ ಮೆಜರ್ಮೆಂಟ್ಲೆ ಮೈದಾ ಹಿಟ್ಟು ತಗೋದು. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೀನಿ. ಉಪ್ಪು ಹಾಕಿ ನಂತರ ಏಲಕ್ಕಿ ಪೌಡ್ರ್ ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋದು ರೀ. ಇದು ಸಾವಕಾಶ ಹಗುರ್ಕ ಮಿಕ್ಸ್ ಮಾಡೋದು. ನಾವು ಚಪಾತಿ ಹಿಟ್ಟು ನಾದ್ತೀವಿಲ್ಲ, ಆ ರೀತಿ ನಾದೋದಿಲ್ಲ. ಸ್ವಲ್ಪ ಸಾವಕಾಶ ಹಗುರ ಚಂದ ಮಿಕ್ಸ್ ಮಾಡೋದು. ಯಾಕಂದ್ರೆ ನಾವು ಸಕ್ಕರೆ ಮತ್ತು ತುಪ್ಪ ಚಂದ ಮಿಕ್ಸ್ ಮಾಡಿ ಫ್ಲಫಿ ಮಾಡೀವಿ. ಅದ್ರ ಸಲುವಾಗಿ ಅದ್ರೊಳಗೆ ಮಿಕ್ಸ್ ಮಾಡೋದು ಅಷ್ಟೇ, ನಾದೋದಿಲ್ಲ. ಇಲ್ಲಾಂದ್ರೆ ಮತ್ತು ಏರ್ ಐತಂದ್ರೆ ಕುಕ್ಕೀಸ್ ಏನಾಗ್ತಾವೆ, ಉಬ್ಬುದಿಲ್ಲ, ಚಪ್ಪಟಾಗ್ತಾವೆ ರೀ. ಅದ್ರ ಸಲುವಾಗಿ ಈ ರೀತಿ ಸಾವಕಾಶ ಚಂದ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನೀವು ಕಡಲೆ ಹಿಟ್ಟು ಬೇಡ ಅಂದ್ರೆ ನೀವು ಅದ್ರ ಬದಲಿ ಮೈದಾ ಹಿಟ್ಟನ್ನು ಹಾಕ್ಕೋಬೋದು. ಈ ರೀತಿಯಾಗಿ ರೆಡಿ ಆಯ್ತು ನೋಡಿರಿ. ಈ ರೀತಿಯಾಗಿ ಉಂಡೆ ತಯಾರಾಗಬೇಕು. ಇದನ್ನು ನಾವು ಈಗ ಸಣ್ಣ ಸಣ್ಣ ಉಂಡೆ ಮಾಡ್ಕಿಶಂದ್ರೆ ಬಿಸ್ಕಿಟ್ ರೆಡಿ ಮಾಡ್ಕೊಂಡು ಇದನ್ನು ಸೈಡ್ ಇಡೋನು. ಇಲ್ಲಿ ಕಡೆ ಪ್ರೀ ಹೀಟ್ ಮಾಡೋಕೆ ಬೊಗೋಣಿ ಇಡೋಣ ರೀ ಬರ್ಷನ್ ಮ್ಯಾಗ. ನೀವು ಕಡಾಯಿ ಇಡ್ರಿ, ಬೊಗೋಣಿ ಇಡ್ರಿ, ಅಥವಾ ಕುಕ್ಕರ್ನಾಗೂ ಮಾಡ್ಬೋದು. ನನ್ನ ಕಡೆ ಇಲ್ಲಿ ಬೊಗೋಣಿ ಐತೈತ್ರಿ, ಬೊಗೋಣಿ ಇಡಾತೀನಿ.
ಆಮ್ಯಾಗ ಇಲ್ಲಿ ಬಟರ್ ಪೇಪರ್ ಹಚ್ಚಿ ಕಿಶಿಂದ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಪ್ಲೇಟ್ನಾಗ ಇಡತ್ತೀನಿ. ನಿಮ್ಮ ಕಡೆ ಬಟರ್ ಪೇಪರ್ ಇಲ್ಲ ಅಂದ್ರೆ ನೀವು ಪ್ಲೇಟ್ಗೆ ತುಪ್ಪ ಹಚ್ಚಿ ಇಡ್ಬೋದು. ಈ ರೀತಿ ನಿಂಬೆಹಣ್ಣಿನ ಗಾತ್ರನಷ್ಟು ಎಲ್ಲ ಒಂದು ಸೈಜ್ದಷ್ಟು ಉಂಡೆ ಮಾಡ್ಕೊಂಡು ಈ ರೀತಿ ರೌಂಡ್ ಮಾಡ್ಕೊಂಡು ಹಗರ್ಕ ಪ್ರೆಸ್ ಮಾಡಿ ಕಿಶಿಂದ್ರ ಬಟರ್ ಪೇಪರ್ ಮ್ಯಾಗ ಇಡೋದು. ಆಮ್ಯಾಗ ಇವೆಲ್ಲ ಇಟ್ಟು ಕಿಶಿಂದ್ರ ಬಟರ್ ಪೇಪರ್ ಮ್ಯಾಗ ಇಡ್ತಿರಲ್ಲ, ಅವಾಗ ದೂರ ದೂರ ಒಂದು ಸ್ವಲ್ಪ ಜಾಗ ಬಿಟ್ಟು ಇಡೋದು ಒಂದೊಂದು ಇಂಚದಷ್ಟು. ಯಾಕಂದ್ರೆ ಬೇಕ್ ಮಾಡಿದ ನಂತರ ಇವು ಉಬ್ಬುತ್ತವೆ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟು ಕಿಶಿಂದ್ರ ಇಡೋದು. ಆಮ್ಯಾಗ ಇಂಗ್ರೀಡಿಯೆಂಟ್ಸ್ ನೀವು ಮೈದಾ ಬದಲಿನೂ ಗೋಧಿ ಹಿಟ್ಟು ತೊಗೋಬೋದು, ರಾಗಿ ಹಿಟ್ಟು ತೊಗೋಬೋದು, ಬೇರೆ ಬೇರೆ ಹಿಟ್ಟು ಯೂಸ್ ಮಾಡ್ಕಿಶಿಂದ್ರ ನೀವು ಮಾಡ್ಬೋದು, ಹೆಲ್ದಿನೂ ಕುಕ್ಕೀಸ್ ರೆಡಿ ಮಾಡ್ಬೋದು. ಈ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಹೆಲ್ದಿ ಕುಕ್ಕೀಸ್ ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಈ ರೀತಿಯಾಗಿ ರೆಡಿ ಆದ ನೋಡಿರಿ. ಈ ರೀತಿ ಸುತ್ತೆಲ್ಲ ಸ್ವಲ್ಪ ಜಾಗ ಬಿಟ್ಟು ಕಿಶಿಂದ್ರ ಬೇಕ್ ಮಾಡೋದು. ಇಲ್ಲ ಮ್ಯಾಗ ಒಂದು ಸ್ವಲ್ಪ ಬದಾಮು ಸಣ್ಣ ಕಟ್ ಮಾಡಿ ಹಚ್ಚಾತೀನಿ. ನೀವು ಬೇಕಂದ್ರೆ ನಿಮಗೆ ಬೇಕಾದ ಡ್ರೈ ಫ್ರೂಟ್ಸ್ ಹಚ್ಬೋದು. ಹಚ್ಚಿ ಕಿಶಿಂದ್ರ ಬಗೋಣಿ ಒಳಗೆ 15ರಿಂದ 20 ನಿಮಿಷ ಬೇಕ್ ಮಾಡೋದು. ಸಣ್ಣ ಉರಿ ಮ್ಯಾಗ ಇಟ್ಟು ಕಿಶಿಂದ್ರ ಬೇಕ್ ಮಾಡೋದು. ನಿಮ್ಮದು ಬೇಕಿಂಗ್ ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು, ಯಾಕಂದ್ರೆ ಬಗೋಣಿ ಅಥವಾ ಕಡಾಯಿ ಸಣ್ಣದ ದೊಡ್ಡದ ಇರ್ತೈತೆ ಸೈಜ್ ಒಳಗೆ. ಅದ್ರ ಸಲುವಾಗಿ ಬೇಕಿಂಗ್ ಟೈಮ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು. ಫಸ್ಟ್ 12ರಿಂದ 15 ನಿಮಿಷ ಬೇಕ್ ಮಾಡಿ ಮ್ಯಾಗಿಂದು ಲಿಡ್ ಓಪನ್ ಮಾಡಿ ನೋಡ್ಕಿಶಿಂದ ಮತ್ತು ಇನ್ನೂ ಆಗಿಲ್ಲ ಅಂದ್ರೆ ಇನ್ನೊಂದು 5 ನಿಮಿಷ ನೀವು ಬೇಕ್ ಮಾಡ್ಕೋಬೋದು. ನನಗೆ ಇಲ್ಲಿ ಕರೆಕ್ಟ್ 20 ಟು 25 ನಿಮಿಷ ಬೇಕ್ ಮಾಡೋಕೆ ಟೈಮ್ ತೊಗೊಂಡೈತಿ. ಯಾಕಂದ್ರೆ ನನ್ನ ಬಗೋಣಿ ಒಂದು ಸ್ವಲ್ಪ ದೊಡ್ಡ ಸೈಜ್ ಐತಲ್ರಿ, ಅದ್ರ ಸಲುವಾಗಿ ಬೇಕಿಂಗ್ ಟೈಮ್ ಹೆಚ್ಚಾಯಿತು. ಈ ರೀತಿಯಾದ ಕುಕ್ಕೀಸ್ ರೆಡಿ ಆದ ನೋಡಿರಿ. ಹೆಲ್ದಿ, ಟೇಸ್ಟಿ ಮತ್ತು ಮನೆಯಲ್ಲೇ ಸಾಮಾನು ಯೂಸ್ ಮಾಡ್ಕೊಂಡು ನೋಡಿರಿ ಎಷ್ಟು ಚಂದ ಕಲರ್ ಬಂದವು. ಸ್ವಲ್ಪ ಬಿಸಿ ಅದಾವು. ಆಮೇಲೆ ಇವು ಆರಿದ ಮ್ಯಾಗ ತೆಗಿಯೋದು, ಯಾಕಂದ್ರೆ ಬಿಸಿ ಒಳಗೆ ತೆಗೆದ್ರೆ ಅಂದ್ರೆ ನೀವು ಮುರಿಯೋ ಚಾನ್ಸಸ್ ಇರ್ತಾವೆ. ಅದ್ರ ಸಲುವಾಗಿ ಈ ರೀತಿಯಾಗಿ ನಂಗೆ ಇಷ್ಟು ಪ್ರಮಾಣದಾಗ 16 ಕುಕ್ಕೀಸ್ ರೆಡಿ ಆಗ್ಯಾವ. ಮೀಡಿಯಮ್ ಸೈಜು ಇಲ್ಲ, ಸಣ್ಣ ಇಲ್ಲ, ಒಂದು ಸ್ವಲ್ಪ ದೊಡ್ಡ ಸೈಜ್ ಕುಕ್ಕೀಸ್ ಮಾಡೀನಿ. ಹೇಗೆ ಅನ್ನಿಸ್ತು ಇವತ್ತಿನ ರೆಸಿಪಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ರೀತಿಯಾಗಿ ಮನೆಯಲ್ಲಿಯೇ ಸಾಮಾನು ತೊಗೊಂಡು ಕುಕ್ಕೀಸ್ ಹೇಗೆ ಮಾಡೋದನ್ನು ನಾನು ನಿಮ್ಗೆ ಹೇಳ್ಕೊಟ್ಟೀನಿ. ಇಲ್ಲಿ ನಾನು ನಿಮ್ಗೆ ಒಂದು ಮುರಿದು ತೋರಿಸ್ತೀನಿ. ಎಷ್ಟು ಚೆಂದಾಗಿದಾವೆ, ಸಾಫ್ಟ್, ಕ್ರಿಸ್ಪಿ, ಆಮೇಲೆ ಬಾಯಿಯೊಳಗಿಟ್ಟರೆ ಕರಗುವಂಥ ಕುಕ್ಕೀಸ್ ರೆಡಿಯಾಗಿದ್ದಾವೆ ನೋಡಿರಿ. ನೋಡಿರಿ ಎಷ್ಟು ಚೆಂದಾಗಿದ್ದಾವೆ. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.